ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
2019ರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಕ್ಷೇತ್ರ ಕಲಬುರಗಿಯಲ್ಲಿ ಮತಗಳ್ಳತನ ಮತ್ತು ಇವಿಎಂ ಮೋಸವಾಗಿತ್ತು ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಸೆಪ್ಟೆಂಬರ್ 7ರಂದು ಬೆಳಗ್ಗೆ 11:30ಕ್ಕೆ ನಗರದಲ್ಲಿ ಮಾತನಾಡಿದರು. ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಹೆಚ್ಚಿನ ಮತಗಳ ಬರುತ್ತೆ ಅನ್ನೋ ನಿರೀಕ್ಷೆ ಹುಸಿಯಾಗಿದೆ ಅಂತ ಖರ್ಗೆ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಇವಿಎಂ ನಿಷೇಧಿಸಿ ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರವನ್ನ ಖರ್ಗೆ ಸ್ವಾಗತ ಮಾಡಿದ್ದಾರೆ.
ಗುಲ್ಬರ್ಗಾದಲ್ಲಿ ನಾವು ರೈಲ್ವೆ ಪ್ರಾಜೆಕ್ಟ್ ಎಕ್ಸ್ಪಾನ್ಷನ್ ಮಾಡಿ ಅಂತ ಹೇಳ್ತೀವಿ, ಅವ್ರು ಮಾಡ್ತಾ ಇಲ್ಲ. ಕೆಮಿಕಲ್ ಇಂಡಸ್ಟ್ರಿಗಳಿಗೆ ಜಾಗ ಕೊಟ್ಟು ಕೃಷ್ಣಾ ನದಿ ಬಿಡ್ತಾ ಇದ್ದಾರೆ. ಜನ ಕುಡಿಯಾಕನು ನೀರು ಅದರಲ್ಲಿ ತೊಂದರೆ ಆಗ್ತಾ ಇದೆ. ಯಾವುದೇ ನೋಡಿ ಯೋಚನೆ ಮಾಡಿ, ನಾವು ಟೆಕ್ಸ್ಟೈಲ್ ಪಾರ್ಕಿಗೆ ಅಂತ ಮಾಡಿದೆ ಮತ್ತು ರೈಲ್ವೆ ಪ್ರಾಜೆಕ್ಟ್ ಅಂತ. ಈಗ ಮನ್ಸು ಬಂದಂತೆ ಇವರೆಲ್ಲ ಆಂಧ್ರದವರಿಗೆ ಅವರಿಗೆ ಖರ್ಚು ಕೆಮಿಕಲ್ ಒಳಗ್ ಬಿಡ್ತಾ ಇದ್ದಾರೆ. ಜನರಿಗೆ ಬಹಳ ಪ್ರಾಬ್ಲಮ್. ಅಂದ್ರೆ ಇಂಥ ಕಡೆ ನೀವು ಲಕ್ಷ್ಯ ಕೊಡಬೇಕು. ಅದಕ್ಕೆ ನೀವು ಅಲ್ಲಿ ಇದು ಏನ್ ಹೇಳ್ತಾರೆ, ಫೋರ್ ಸೈಟೆಡ್ನೆಸ್, ಯಾರ ಹತ್ರ ಫೋರ್ ಸೈಟೆಡ್ನೆಸ್ ಇರ್ತದೋ ಅವರು ದೇಶಕ್ಕಾಗಿ ನಾನು ಏನ್ ಮಾಡಬೇಕು ಅನ್ನೋದು ಯೋಚನೆ ಮಾಡಿ ಮಾಡ್ತಾರೆ. ಇಲ್ಲಿ ಅಂತದ್ರ ಬಗ್ಗೆ ಇವ್ರ ಯೋಚನೆ. ನಮ್ಗೆಲ್ಲ ಯಾರ ಹಠ ಹಿಡಿದು ರಕ್ತ ಕೊಟ್ಟು ಸತ್ಯಾಗ್ರಹ ಕುಂತು ಯಾವ್ದಾದ್ರು ಅವ್ ನೋಡಿ ಮಹಾರಾಷ್ಟ್ರದಾಗ ಪದೇ ಪದೇ ಕೂಡ್ತಾನೆ, ಪದೇ ಪದೇ ರಿಸರ್ವೇಶನ್ ಕೇಳ್ತಾನೆ. ಸರಿ, ನಿಮ್ದು ಒಂದು ಹನಿ ರಕ್ತನೂ ಬೀಳಲಿಲ್ಲ, ನೀವು ಯಾರೂ ಬಂದು ಕೇಂದ್ರ ಸರ್ಕಾರ ಮೇಲೆ ಒತ್ತಾಯನೂ ತಂದಿಲ್ಲ, ನಮಗ್ ಮೆಜಾರಿಟಿನೂ ಇರ್ಲಿಲ್ಲ. ಅಂತ ಟೈಮಿನಲ್ಲಿ ನಿಮ್ಗೆ ಆರ್ಟಿಕಲ್ 371J ಮಾಡ್ತಾರೆ. ನಿಮ್ಮಲ್ಲಿ ಏನಾದ್ರು ಅಪ್ರಿಸಿಯೇಷನ್ ಅದನ? ಹಿಂಗೆ ಆದ್ರೆ ನಾವು ಮುಂದಿನ ಪೀಳಿಗೆಗಾಗಿ ಇದು ಸಹಾಯ ಆಗ್ಲಿ, ನಾವು ಇರ್ಬೋದು ಹೋಗ್ಬೋದು, ನಮ್ಮ ಮುಂದಿನ ಪೀಳಿಗೆಗಾಗಿ ನಾವು ಇದು ಮಾಡಿಕೊಟ್ರೆ ಎಷ್ಟು ದಿವಸದಿಂದ ಎಲ್ಲರೂ ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಕಡೆ ಭಾಷಣ ಮಾಡ್ತಿದ್ರು, ಅಸೆಂಬ್ಲಿನಲ್ಲಿ ಇರ್ತಿದ್ರು, ಮತ್ತೆ ಏನು ಉಪಯೋಗ ಆಗಿಲ್ಲ. ಆದ್ರೆ ಒಂದೇ ಒಂದು ಮಾತನ್ನು ಸೋನಿಯಾ ಗಾಂಧೀಜಿ ಅವರಿಗೆ ಹೇಳಿದ್ಮೇಲೆ ಅವ್ರು ಹೇಳೋದು ನಮ್ಮಲ್ಲಿ ಮೆಜಾರಿಟಿ ಇಲ್ಲ, ಒಂದು ವೇಳೆ ನೀವು ಮೆಜಾರಿಟಿ ಮಾಡಿದ್ರೆ ಇದಕ್ಕೆ ನಾನು ಒಪ್ಪಿಗೆ ಕೊಡ್ತೀನಿ. ಅದನ್ನ ನಾನು ಎಲ್ಲರಿಗೆ ವಿಶೇಷವಾಗಿ ಮಾತಾಡಿ ಇದು ಮಾಡಿ ಅದು ಯುನ್ಯಾನಿಮಸ್ಲಿ ಪಾಸ್ ಆಗಿದ್ದು. ಇದು ಇನ್ನು ಯಾರಿಗೆ ನನಗೆ ನೀವು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಅಂದ್ರೆ ವಿಜಿಲೆಂಟ್ ಆಗಿರ್ಬೇಕು, ನಮ್ಮ ಭಾಗಕ್ಕೆ ಏನ್ ಬೇಕು ಮತ್ತು ಈ ಭಾಗಕ್ಕೆ ನಾವು ಏನ್ ಮಾಡ್ಬೇಕು ಅನ್ನೋದು ಪ್ರಧಾನಮಂತ್ರಿಗಳು ಯೋಚನೆ ಮಾಡಬೇಕು. ಎಲ್ಲರೂ ಯಾರಿಗೆ ಅಧಿಕಾರ ಇದೆ ಅವರೆಲ್ಲರೂ ಯೋಚನೆ ಮಾಡಬೇಕು. ನಾವು ಹಿಂದುಳಿದಿದ್ದೇವೆ, ಹಿಂದುಳಿದಿದ್ದೇವೆ ಅಂತ ನಾವ್ ಹೇಳ್ತೇವೆ. ನಮ್ಗೆ ನಮ್ಮ ಮಕ್ಕಳು ನೋಡಿದಾಗ ಎಲ್ಲಕ್ಕಿಂತ ಲಾಸ್ಟ್ ರಿಸಲ್ಟ್. ಸೊ ಅದು ಏನೇ ಇರ್ಲಿ, ನಾವು ಎಲ್ಲರೂ ಕೂಡಿ ಸಹಕರಿಸಿ ಇದನ್ನ ಮುಂದುವರಿಯಂಗೆ ಮಾಡಬೇಕು. ಮತ್ತು ಮೋದಿ ಅವರು ತಮ್ಮದು ಮೊದಲಿನ ಅಹಂ ಬಿಡಬೇಕು, ಎಲ್ಲರನ್ನ ತೆಗೆದುಕೊಂಡು ಹೋಗಿ ದೇಶದ ಒಳ್ಳೇದಕ್ಕಾಗಿ ಏನ್ ಮಾಡಬೇಕು ಅದನ್ನ ಹೆಜ್ಜೆ ಇಡ್ಬೇಕು.